ಇಲ್ಲಿ ಅಮುಗಿ ದೇವಯ್ಯ ಶರಣ ಅರಿವು ಮತ್ತು ಆಚಾರದ ಬಗ್ಗೆ ಎಂತಹ ಸಂಬಂಧ ಇದೆ ಅನ್ನುವಂಥದ್ದನ್ನು ಬಹಳ ಚೆನ್ನಾಗಿ ವಿವರಿಸ್ತಾನೆ. ಅರಿವು ಅನ್ನುವಂಥದ್ದು ಜ್ಞಾನ. ಈ ಜ್ಞಾನ ನಮಗೆ ಯಾವಾಗ ಅದು ಗೊತ್ತಾಗ್ತದೆ ನಮ್ಮ ಜ್ಞಾನ ಅಂತಂದರೆ ನಮ್ಮ ಆಚರಣೆಗಳ ಮುಖಾಂತರವಾಗಿ. ಹಾಗಾಗಿ ಎಷ್ಟೋ ಸಲ ನಮಗೆ ಅದರ ಜ್ಞಾನವೇ ಇಲ್ಲದ ಕ್ರಿಯೆಯನ್ನು ನಡೆಸ್ತಾ ಇರ್ತೇವೆ. ಆಗ ಒಂದು ಯಂತ್ರವಾಗ್ತದೆ. ಯಂತ್ರಕ್ಕೆ ವೇಳೆ ಒಂದು ಗಡಿಯಾರ ಇದೆ, ಆ ಗಡಿಯಾರ ವೇಳೆಯನ್ನು ಅರಿಯುತ್ತದೆಯೇ? ಇಲ್ಲ. ಅದರ ಮುಳ್ಳುಗಳು ಸುತ್ತುತ್ತಾನೇ ಇರ್ತವೆ, ಆದರೆ ಅದಕ್ಕೆ ವೇಳೆಯ ಅರಿವು ಅದಕ್ಕಿರೋದಿಲ್ಲ. ಮತ್ತು ಎಷ್ಟೋ ಸಲ ನಿಂತ ಗಡಿಯಾರವು ದಿನಕ್ಕೆ ಎರಡು ಸಲ ಸರಿಯಾದ ಸಮಯವನ್ನೇ ತೋರಿಸುತ್ತದೆ. ಹೀಗಾಗಿ ಗಡಿಯಾರದ ಮುಳ್ಳುಗಳು ಸುತ್ತುವ ಕ್ರಿಯೆಯನ್ನು ಮಾಡುತ್ತವೆ ಹೊರತು ವೇಳೆಯನ್ನು ಅರಿಯದು. ಹಾಗಾಗಿ ಗಾಣದ ಎತ್ತುಗಳು ಸುಮ್ಮನೆ ತಿರುಗುತ್ತವೆ, ಏನನ್ನು ಹಾಕಿದರೂ ಕೂಡ ಅವು ತಿರುಗುವ ಕೆಲಸ ಮಾತ್ರ ಮಾಡುತ್ತವೆ. ಏನು ಎತ್ತ ಏನು ಯಾವುದರ ಪರಿವೆಯೂ ಕೂಡ ಅವಕ್ಕಿರುವುದಿಲ್ಲ. ಇನ್ನು ಕೇವಲ ಜ್ಞಾನ ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ಅದಕ್ಕೆ ಪ್ರಾಣಲಿಂಗ ಉದಾಹರಣೆ ಕೊಡ್ತಾನೆ. ಪ್ರಾಣಲಿಂಗ ಭಾವಲಿಂಗದ ಉದಾಹರಣೆಯನ್ನು ವಿವರಿಸುವುದರೊಂದಿಗೆ ಅದು ಪ್ರಾಣಲಿಂಗವಿದೆ, ಭಾವಲಿಂಗವಿದೆ, ಇಷ್ಟಲಿಂಗವೇಕೆ ಅನ್ನುವಂತಹ ಒಂದು ಭಾವನೆಗಳನ್ನು ಅಳವಡಿಸಿಕೊಂಡಂಥವನಿಗೆ ಅಲ್ಲಿ ಕೇವಲ ಜ್ಞಾನವಾಯಿತೆ ಹೊರತು ಕ್ರಿಯೆ ಇಲ್ಲವಾಯಿತು. ಹಾಗಾಗಿ ಕ್ರಿಯೆ ಇಲ್ಲದ ಜ್ಞಾನ ಕೂಡ ಏನೂ ಅರ್ಥವಿಲ್ಲ. ಆದ್ದರಿಂದ ಜ್ಞಾನ ಮತ್ತು ಕ್ರಿಯೆ ಇವು ಅರಿವು ಮತ್ತು ಆಚಾರ ಇವುಗಳಿಗೆ ಒಂದಕ್ಕೊಂದಕ್ಕೆ ಬಹಳ ಸಂಬಂಧ ಇದೆ. ಹಾಗಾಗಿ ನಾವು ಒಂದು ನೋವನ್ನು ಅನುಭವಿಸಿದಾಗ ಆ ನೋವು ನಮಗೆ ಆಗ್ತಕ್ಕಂಥ ಅನುಭವ ಏನು ಕೊಡ್ತದೆ ಅದನ್ನು ನಾವು ಎಷ್ಟೋ ಸಲ ನಮಗೆ ವಿವರಿಸಲಿಕ್ಕೆ ಆಗುವುದಿಲ್ಲ, ಅದನ್ನು ಅನುಭವಿಸಬೇಕಾಗ್ತದೆ. ಆದರೆ ಆಗಿರ್ತಕ್ಕಂಥ ಈ ಒಂದು ಇಂದ್ರಿಯ ದತ್ತವಾಗಿರ್ತಕ್ಕಂಥ ಈ ಅನುಭವ ಏನಿದೆ ಅದರ ಮುಖಾಂತರವಾಗಿರ್ತಕ್ಕಂಥ ಅರಿವು ನಮ್ಮಲ್ಲಿ ಪರಿಣಾಮವನ್ನು ನೀಡ್ತಕ್ಕಂಥದ್ದು. ಅದು ಪ್ರಾಣಲಿಂಗಕ್ಕೆ ಭಾವಲಿಂಗಕ್ಕೆ ಅರ್ಪಿತವಾದಾಗ ಈ ಯಾವ ಒಂದು ಸೋಂಕು ಕೂಡ ನಮಗೆ ಉಳಿಯುವುದಿಲ್ಲ. ಹಾಗಾಗಿ ಅರಿವನ್ನು ಸಂಪಾದಿಸಿಕೊಂಡಂತಹ ಮನುಷ್ಯ ಅದನ್ನು ಆಚರಣೆಯಲ್ಲಿ ಅಳವಡಿಸಿಕೊಂಡಾಗ ಅವನ ಅರಿವಿಗೆ ಅರ್ಥ ಬರ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬ ಶರಣರು ಕೂಡ ನಡೆ ಮತ್ತು ನುಡಿಗೆ ಯಾವಾಗಲೂ ಕೂಡ ಬದ್ಧರಾಗಿರುತ್ತಿದ್ದರು. ನಾನು ನುಡಿದಂತೆ ನಡೆವೆ, ನುಡಿಯಲ್ಲಿ ನಡೆಯ ಪೂರೈಸುವೆ, ಇದರಲ್ಲಿ ಒಂದು ಜವೆ ಕೊರತೆಯಾದರೆ ಎನ್ನ ನದ್ದಿ ನೀನೆದ್ದು ಹೋಗ ಅಂತ ಹೇಳಿ ಶರಣರು ಭಗವಂತನಿಗೆ ಸವಾಲು ಹಾಕ್ತಾರೆ. ಹಾಗಾಗಿ ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದರೆ ಹಿಡಿದಿರ್ಪ ಲಿಂಗ ಘಟಸರ್ಪ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ನಡೆ ಮತ್ತು ನಮ್ಮ ನುಡಿಯಲ್ಲಿ ಒಂದೇ ತೆರನಾದಂತಹ ಸಾಮ್ಯತೆ ಇರಬೇಕು. ಹಾಗಾಗಿ ಎಷ್ಟೋ ಸಲ ನಮ್ಮ ಅನುಭವಕ್ಕೂ ನಮ್ಮ ಆಚರಣೆಗೂ ಸಂಬಂಧವೇ ಇರುವುದಿಲ್ಲ. ಇಂತಹ ಬದುಕನ್ನು ನಾವು ಬದುಕ್ತಾ ಇರ್ತೇವೆ. ಇದಕ್ಕೂ ಯಂತ್ರದ ಬದುಕಿಗೂ ಯಾವುದೇ ವ್ಯತ್ಯಾಸವಿಲ್ಲ. ಹಾಗಾಗಿ ಮನುಷ್ಯನ ಹೃದಯದಲ್ಲಿ ಮನುಷ್ಯನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವಂತಹ ಹೃದಯವಂತಿಕೆ ನಮ್ಮಲ್ಲಿ ಇರಬೇಕಾಗ್ತದೆ. ಇನ್ನೊಬ್ಬರ ನೋವನ್ನು ಅರ್ಥ ಮಾಡಿಕೊಳ್ಳಬೇಕಾದಂತಹ ಒಂದು ಮನಸ್ಥಿತಿ ನಮ್ಮಲ್ಲಿರಬೇಕಾಗ್ತದೆ. ಹಾಗಾಗಿ ನಾವು ಇನ್ನೊಬ್ಬರನ್ನ, ಇನ್ನೊಬ್ಬರು ನಮ್ಮನ್ನ ಹೀಗೆ ಪರಸ್ಪರರಲ್ಲಿ ಅರ್ಥ ಮಾಡಿಕೊಂಡು ಆ ಒಂದು ಜ್ಞಾನದ ಮೂಲಕ ಪ್ರೀತಿ ವಿಶ್ವಾಸಗಳ ವಿನಿಮಯ ಮಾಡಿಕೊಳ್ಳಬೇಕಾದದ್ದು ಆಚರಣೆ. ಮತ್ತೊಬ್ಬರ ಹೃದಯದಲ್ಲಿಯೂ ಕೂಡ ಭಗವಂತನಿದ್ದಾನೆ, ಅವನಲ್ಲಿಯೂ ಕೂಡ ನೋವಿದೆ, ನಲಿವಿದೆ. ಆ ಭಾವನೆಗಳನ್ನು ನಾವು ಕಂಡುಕೊಂಡಾಗ ನಾವು ಅದಕ್ಕೆ ಸ್ಪಂದಿಸುವಂತಹ ರೀತಿ ಅಲ್ಲಿ ವ್ಯಕ್ತವಾಗ್ತದೆ. ಅದು ಆಚರಣೆ ಅಂತ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಮನುಷ್ಯನು ಒಬ್ಬರನ್ನೊಬ್ಬರನ್ನು ಪ್ರೀತಿ ವಿಶ್ವಾಸದಿಂದ ಅರಿತು ಆ ಅರಿವನ್ನು ಆಚರಣೆಯ ಮೂಲಕ ಬದುಕಿದರೆ ಅವನು ನಿಜವಾಗಿರ್ತಕ್ಕಂಥ ಪ್ರಾಣಲಿಂಗಿ ಆಗ್ತಾನೆ, ಅವನು ನಿಜವಾಗಿರ್ತಕ್ಕಂಥ ಶರಣನಾಗ್ತಾನೆ. ಅಂತಹ ಒಬ್ಬ ಶರಣನ ಸ್ಥಿತಿ ನಮಗಿಂದು ಬೇಕಾಗಿದೆ. ನಮ್ಮಲ್ಲಿ ಕೇವಲ ಜ್ಞಾನ ಮಾತ್ರದಿಂದ ನಾನು ಪಂಡಿತ ನಾನು ಪಂಡಿತ ಅಂತನ್ನುವಂಥದ್ರಲ್ಲಿ ಯಾವುದೇ ಅರ್ಥವಿಲ್ಲ. ಒಂದು ಬಹಳ ಉದಾಹರಣೆ ಇದೆ. ಒಬ್ಬ ಕಾಶಿಯಲ್ಲಿ ಕಲಿತು ಬಂದಂತಹ ಪಂಡಿತ ಹಲವಾರು ಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಬಂದಿರ್ತಾನೆ. ಅವನು ತನ್ನ ಊರಿಗೆ ಮರಳಿ ಬಂದಾಗ ಒಂದು ಹೊಳೆಯನ್ನು ದಾಟಿ ಹೋಗಬೇಕಾಗಿರ್ತದೆ. ಆ ದಾಟುವ ಸಂದರ್ಭದಲ್ಲಿ ಒಬ್ಬ ಅಂಬಿಗರ ಚೌಡಯ್ಯನಂತಹ ಶರಣನು ನಾವನ್ನು ನಡೆಸ್ತಾ ಇರ್ತಾನೆ. ಆ ನಡೆಸಿಕೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಈ ಪಂಡಿತನಿಗೆ ತಾನು ಕಲಿತು ಬಂದ ಪಾಂಡಿತ್ಯದ ಪ್ರದರ್ಶನದ ಹುಚ್ಚು ಬರ್ತದೆ. ಹಾಗಾಗಿ ಕೇವಲ ಪುಸ್ತಕದ ಜ್ಞಾನವನ್ನು ಸಂಪಾದಿಸಿದಂತಹ ಈ ಪಂಡಿತನಿಗೆ ತನ್ನ ಪಾಂಡಿತ್ಯ ಪ್ರದರ್ಶನದ ಹುಚ್ಚಿನಲ್ಲಿ, ಏನಯ್ಯ ಅಂಬಿಗ, ನಿನಗೆ ನ್ಯಾಯಶಾಸ್ತ್ರ ಗೊತ್ತಿದೆಯೇ, ನಿನಗೆ ಅರ್ಥಶಾಸ್ತ್ರ ಗೊತ್ತಿದೆಯೇ, ನಿನಗೆ ದರ್ಶನಗಳು ಗೊತ್ತಿದೆಯೇ, ವೇದಾಗಮ ಉಪನಿಷತ್ತುಗಳು ಗೊತ್ತಿವೆಯೇ ಅಂತ ಪ್ರಶ್ನೆ ಮಾಡ್ತಾ ಇರ್ತಾನೆ. ಅವನು ಹೇಳ್ತಾನೆ, ಸ್ವಾಮಿ, ನಾನು ಮಾಡುವುದು ಈ ದಿನನಿತ್ಯದ ಕಾಯಕ ಇದು, ಇದರ ಹೊರತು ನನಗೆ ಇನ್ನೊಂದು ಗೊತ್ತಿಲ್ಲ, ಯಾವ ಶಾಸ್ತ್ರವೂ ನನಗೆ ಗೊತ್ತಿಲ್ಲ, ನನ್ನ ಕಾಯಕ ಇದು ಮಾತ್ರ ಅಂತ ಹೇಳಿ ಅವನು ವಿನಯಿತನಾಗಿ ಹೇಳ್ಕೊಳ್ತಾನೆ. ಇಷ್ಟನ್ನೋದ್ರಲ್ಲಿ ದೋಣಿ ಮಧ್ಯದ ನದಿಗೆ ಮಧ್ಯದಲ್ಲಿ ಹೋಗಿರುತ್ತೆ, ಮೇಲಿಂದ ಪ್ರವಾಹ ಬರ್ತದೆ, ದೋಣಿ ಇನ್ನೇನು ಅಲುಗಾಡ್ತದೆ, ಈಗಲೂ ಆಗಲೋ ಮುಳುಗ್ತದೆ ಎನ್ನುವಂಥ ಸಂದರ್ಭದಲ್ಲಿ ಅಂಬಿಗರವನು ಆ ಪಂಡಿತನನ್ನು ಕೇಳ್ತಾನೆ, ಸ್ವಾಮಿ ಪಂಡಿತ್ರೆ, ನಿಮಗೆ ಈಜುವ ಶಾಸ್ತ್ರ ಗೊತ್ತಿದೆಯೇ ಅಂತ. ಪಂಡಿತನಿಗೆ ಯಾವಾಗ ಜ್ಞಾನೋದಯವಾಗ್ತದೆ, ಯಾವುದಿದು ಈಜುವ ಶಾಸ್ತ್ರ? ಸರಿ, ಅವನಿಗೆ ಈಜುವ ಸಂದದಂತಹ ಪರಿಸ್ಥಿತಿ ಇಲ್ಲ. ಆಗಪ್ಪ ಅಂಬಿಗರವನು ಹೇಳ್ತಾನೆ, ಸ್ವಾಮಿ ಪಂಡಿತರೇ, ನಿಮ್ಮ ಜೀವನ ಈಗ ನಿಜವಾಗಲೂ ವ್ಯರ್ಥ ಅಂತ. ಹಾಗಾಗಿ ಇವತ್ತು ಶಾಸ್ತ್ರಗಳನ್ನು ಅಭ್ಯಾಸ ಮಾಡಿರ್ತಕ್ಕಂಥವನು ಕೇವಲ ಅವನು ಪುಸ್ತಕದ ಜ್ಞಾನವನ್ನು ಇಟ್ಕೊಂಡಿರ್ತಾನೆ, ಅದನ್ನು ಆಚರಣೆಯಲ್ಲಿ ತರುವಂತಹ ಕ್ರಿಯೆ ಅವನಲ್ಲಿ ಅಳವಟ್ಟಿರುವುದಿಲ್ಲ. ಹೀಗಾಗಿ ಸಾಮಾನ್ಯವಾಗಿ ಇದು ಅರಿವನ್ನು ಯಾವನು ಸಂಪಾದಿಸಿಕೊಳ್ತಾನೆ? ಬ್ರಹ್ಮವನು ಅರಿತವನು ಗುಮ್ಮನಂತಿರಬೇಕು. ಬ್ರಹ್ಮವನು ಅರಿತವನು ಹೇಳ ಹೋದರೆ ಏನಾಗ್ತದೆ ಅಂತಂದರೆ ಕಳವ ಹೋಗಿ ಕೆಮ್ಮಿದಂತಕ್ಕೂ ಸರ್ವಜ್ಞ ಅಂತ ಸರ್ವಜ್ಞನ ವಚನ ಹೇಳ್ತದೆ. ಹಾಗಾಗಿ ನಮಗೆ ಜ್ಞಾನ ಇರುವಂತಹದ್ದು ಕ್ರಿಯೆಯ ಮೂಲಕ ಹೊರಹೊಮ್ಮಬೇಕೇ ಹೊರತು ಅದು ಮಾತಿನ ಮೂಲಕ ಅಲ್ಲ. ಹಾಗಾಗಿ ಇವತ್ತು ಅರಿವು ಮತ್ತು ಆಚಾರ, ಅರಿವನ್ನಕ್ಕ ಭೃತ್ಯಾಚಾರಿ, ಮೀರಿ ಮಿಕ್ಕು ಶರಣಪಥ ಸೋಂಕು. ನೋಡಿ, ಭೃತ್ಯ ಸೇವಕ, ಇವತ್ತು ವಿನಯವಂತಿಕೆ ನಮಗೆ ಬೇಕು. ಭೃತ್ಯಾಚಾರ ಅನ್ನುವಂತಹದ್ದು ಪಂಚ ಆಚಾರಗಳಲ್ಲಿ ಒಂದಿದೆ. ಹಾಗಾಗಿ ಈ ಭೃತ್ಯಾಚಾರ ಅಂತನ್ನುವಂತಹದ್ದು ಕಿಂಕರ ಭಾವನೆ. ಶರಣರು ಯಾವಾಗಲೂ ಮೇಲಾಗಲೊಲ್ಲೆನು ಕೀಳಾಗಲಲ್ಲದೆ, ನಾನು ಕೀಳಿಂಗೆ ಹೈನುಗರೆವುದು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಇವತ್ತು ಮೇಲು ಮೇಲು ಅನ್ನುವಂಥ ಉಚ್ಚ ಭಾವನೆಯನ್ನು ಇಟ್ಕೊಂಡಿರಲಿಲ್ಲ. ಎಲ್ಲರನ್ನೂ ಕೂಡ ಒಂದು ರೀತಿಯಿಂದ ಎಲ್ಲರನ್ನೂ ಸಂಗಮನಾಥನೆಂಬೆ ಎನ್ನುವಂಥ BASAVANNAನವರ ನಿಲುವೇನಿತ್ತು. ಅಂಗದ ಮೇಲೆ ಲಿಂಗ ಧರಿಸಿದವರನ್ನೆಲ್ಲ ಸಂಗಮನಾಥನೆಂಬೆ, ಎಲ್ಲರಿಗೂ ಶರಣು ಶರಣಾರ್ಥಿ ಎನ್ನುವಂತಹ ಪದಗಳನ್ನು ನೀಡುವ ಮೂಲಕ ಆ ಒಂದು ಕ್ರಿಯೆಯ ಮೂಲಕ ಎಲ್ಲ ವಿನೀತ ಭಾವನೆಯನ್ನ ತೋರಿಸ್ತಾ ಇದ್ದಾರೆ. ಹೀಗಾಗಿ ಶರಣರು ಈ ಭೃತ್ಯಾಚಾರಕ್ಕೆ ಕಿಂಕರ ಕಿಂಕರ ಕಿಂಕರ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಇದಕ್ಕೆ ನಿಮ್ಮ ಮನವೇ ಸಾಕ್ಷಿ ಅನ್ನುವಂತಹ ಮಾತನ್ನ ಅವ್ರು ಹೇಳ್ತಾ ಇದ್ರು. ಇಂತಹ ಒಂದು ಸಂದರ್ಭದಲ್ಲಿ ಇವತ್ತು ಶರಣರು ಕಿಂಕರ ಸ್ವಭಾವಕ್ಕೆ ಬಹಳ ಮಹತ್ವವನ್ನು ಕೊಟ್ಟಿದ್ದರು. ಆ ರೀತಿ ಇದ್ದಿದ್ರಿಂದಲೇ ಅವರಿಗೆ ಶರಣ ಪಥ ಅನ್ನುವಂತಹದ್ದು ತಾನೇ ತಾನಾಗಿ ಸುಖವನ್ನ ಕೊಡ್ತು. ಆ ಮೂಲಕ ಅವರು ಪ್ರಾಣಲಿಂಗಿಗಳಾದರು. ಕೊಡಲಿಲ್ಲ ಕೊಳಲಿಲ್ಲ ಲಿಂಗಪ್ರಾಣಿಯಾದವಂಗೆ ಸಿದ್ಧ ಸೋಮನಾಥ ಲಿಂಗದಲ್ಲಿ ಅರಿವಿದ್ದ ಬಳಿಕ. ಈ ಅರಿವು ಅನ್ನುವಂತಹದ್ದು ಇದ್ದಿದ್ರಿಂದ ಅವರ ಆಚಾರ ಮತ್ತು ಅವರ ಭಾವನೆಗಳು ಪರಿಶುದ್ಧವಾಗಿತ್ತು ಅನ್ನುವಂತಹ ಒಂದು ಅರ್ಥವನ್ನು ನಾವಿಲ್ಲಿ ಕಾಣಬಹುದು. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನು ಕಿಂಕರ ಭಾವದಿಂದ ಇರಬೇಕು. ಕಿಂಕರ ಭಾವದಿಂದ ಇವತ್ತು ಎಲ್ಲರಲ್ಲಿಯೂ ಕೂಡ ಪ್ರೀತಿ ಸೌಹಾರ್ದ ಭಾವನೆಗಳನ್ನು ಬೆಳೆಸ್ಕೊಳ್ಬೇಕು. ಇದು ಮನುಷ್ಯನಲ್ಲಿ ಒಂದು ರೀತಿಯಿಂದ ಬಾಳೆ ಬಾಗ್ತಾ ಇದೆ, ಯಾವಾಗ ಅಂದರೆ ಫಲವಾಗಿದ್ದಾಗ. ಆ ರೀತಿಯಾಗಿ ನಾವು ಪ್ರತಿಯೊಬ್ಬ ಮನುಷ್ಯನು ಕೂಡ BASAVANNAನವರು ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅದಕ್ಕೆ ನಾನೊಬ್ಬನೇ ಭಕ್ತ, ನಾನೊಬ್ಬನೇ ಭಕ್ತ, ಉಳಿದವರೆಲ್ಲ ಸಂಗಮನಾಥ ಅಂತ. ಹಾಗೆ ಇಡೀ ಸಮಷ್ಟಿ ಜಗತ್ತನ್ನು ಕೂಡ ಒಂದು ರೀತಿಯಿಂದ ಭಗವಂತನ ಸ್ವರೂಪ ಅನ್ನುವಂಥ ಭಾವನೆಯನ್ನು ತಿಳ್ಕೊಂಡಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನು ಕೂಡ ತನ್ನಲ್ಲಿರುವಂಥ ಅಹಮ್ಮನ್ನು ಈ ಅರಿವಿನ ಮೂಲದಿಂದ ಅದನ್ನು ಅಲ್ಲಗಳೆದು ಜ್ಞಾನದ ಮೂಲಕ ಅವನಲ್ಲಿ ಆಚರಣೆಗಳನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಜ್ಞಾನಿಯಾಗಿ ಹೊರಹೊಮ್ಮಬೇಕು. ಆ ಮೂಲಕ ಇವತ್ತು ಲೋಕ ನಮಗೆ ಪ್ರಿಯವಾಗ್ತದೆ, ಸಮಾಜ ನಮಗೆ ಪ್ರಿಯವಾಗ್ತದೆ, ಸಮಾಜಕ್ಕೆ ನಾವು ಕೂಡ ಪ್ರಿಯರಾಗ್ತೇವೆ. ಹೀಗಾಗಿ ಮನುಷ್ಯ ಮನುಷ್ಯರಲ್ಲಿರ್ತಕ್ಕಂಥ ಈ ಸಂಬಂಧಗಳ ಒಂದು ಭಾವನೆಗಳಿಗೆ ಧಕ್ಕೆ ತರುವಂತಹದ್ದೇ ಅಹಂಕಾರ.